ಮುನಿಯಂಕಣ್ಣ ಅವರು, ಹಾಗೆ ಪೊಲೀಸಣ್ಣ ಅವರ ಸತಿಮಹಿಳೆಯವರು, ಹಾಗೆ ಗ್ರಾಮಸ್ಥರು ಎಲ್ಲರೂ ಇವತ್ತು ಒಂದು ಅದ್ದೂರಿಯಾದಂತಹ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ದೇವಸ್ಥಾನ ಇನಾಗ್ರೇಷನ್ ಬಂದಿದ್ವಿ, ಆಮೇಲೆ ವಾರ್ಷಿಕೋತ್ಸವಕ್ಕೆ ಬಂದ್ವಿ, ತಿರ್ಗಾ ಕಂಟಿನ್ಯೂ ಆಗಿ ನಾವು ಬರ್ತಾ ಇದ್ದೀವಿ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ನಮ್ಮ ಮುಳಬಾಗಿಲು ತಾಲೂಕಿನ ನಾಯಕರಾದಂತಹ ಆದಿನಾರಾಯಣ ಅವರು, ಹಾಗೆ ನಮ್ಮ ಶಿವಣ್ಣ ಅವರು. ನಮ್ಮ ಶಿವಣ್ಣ ಅಂದ್ರೆ ನಮ್ಗೆ ಒಂಥರ, ಯಾಕಂದ್ರೆ ನಮ್ಮ ತಿಂಗಳಲ್ಲಿ ಒಂದ್ಸರಿ ನಮ್ಮ ಶಿವಣ್ಣ ಅವ್ರ ಯಾರಾದ್ರೂ ಮಾತಾಡಿದ್ರೆ ಅವ್ರಿಗೆ ಒಂದು ವರ್ಷ ಆಯಸ್ಸು ಜಾಸ್ತಿ. ದೇವಸ್ಥಾನ ಮುಂದೆ ಹೇಳಿದ್ರೆ ಒಂದು ವರ್ಷ ಆಯುಸ್ ಜಾಸ್ತಿ. ಯಾಕಂದ್ರೆ ಅವ್ರ ಹತ್ರ ಮಾತಾಡಿ ನಡ್ಕೊಂಡೇ ನಡ್ಕೊಂಡ್ರೆ ಆಯುಸ್ ಜಾಸ್ತಿ ನಮ್ಗೆ. ಆ ತರ ನಮ್ಗೆ ಗುರುಗಳು ನಮ್ಮ ಶಿವಣ್ಣ ಅವರು. ಶಿವಣ್ಣನವ್ರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ನಮ್ಮ ಶಿವಣ್ಣ ಯಾವತ್ತು ನಮ್ಗೆ ಹಿಂಗೆ ನಗ್ತಾ ನಗ್ತಾ ಹಿಂಗೆ ಇದ್ದು ನಮ್ಮನ್ನೆಲ್ಲ ಇದೇ ತರ ಅವ್ರ ಮಕ್ಕಳ ತರ ನಮ್ಮನ್ನು ಕಾಪಾಡ್ಕೊಂಡು ಹೋಗ್ಲಿ ಅಂತ ನಾನು ಅವರಲ್ಲಿ ಆಶೀರ್ವಾದವನ್ನು ಹೇಳ್ತೀನಿ. ಆಮೇಲೆ ನಮ್ಮ ನೀಲ್ಕಂಠಣ್ಣ ಅವರು, ಹಾಗೆ ನಮ್ಮ ಮಾವಾದಂತ ರಾಜೇಂದ್ರ ಗೌಡರು, ಆಮೇಲೆ ನಮ್ಮ ಚಿನ್ನಪ್ಪಯ್ಯನವರು, ಹೀಗೆ ಪೆದ್ದಪ್ಪಯ್ಯ ಚಿನ್ನಪ್ಪಯ್ಯ ಅಂತೆ, ನಮ್ಮ ಗೋಪಾಲಣ್ಣವರು ಎಲ್ಲರೂ ಬಂದಿದ್ದಾರೆ. ಹಾಗೆ ಈ ಭಾಗದ ಮಂಜಣ್ಣವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು. ಉತ್ತಮವಾದಂತ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತಾ ಯಾವುದೇ ಒಂದು ಕಷ್ಟಗಳಿರುತ್ತೆ ನಮ್ಮ ಅರವಿಂದ್, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಇದ್ದೀರಾ. ನಮ್ಮ ಶೈಲ ಅವರು, ಎಲ್ಲ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಎಲ್ಲರಿಗೂ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರಿಗೂ ನಮಸ್ಕಾರ. ಆಮೇಲೆ ಇವತ್ತು ಈ ದೇವಸ್ಥಾನದಲ್ಲಿ ಅಮ್ಮನವರ ಆಶೀರ್ವಾದವನ್ನು ಪಡೆದಿದ್ದೀವಿ. ಗ್ರಾಮಸ್ಥರಿಗೆ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಕೊಡ್ಲಿ. ಇವೆಲ್ಲ ನಮ್ಮ ಸಂಪ್ರದಾಯ, ನಮ್ಮ ಪದ್ಧತಿಗಳು. ನಾವ್ ಯಾವುದೇ ಕಾರಣಕ್ಕೆ ನಮ್ಮ ಸಂಪ್ರದಾಯ, ನಮ್ಮ ಪದ್ಧತಿಯನ್ನ ನಾವು ಮರಿಬಾರ್ದು. ಇನ್ನೊಬ್ಬರ ಸಂಪ್ರದಾಯವನ್ನ, ಇನ್ನೊಬ್ಬರ ಪದ್ಧತಿಯನ್ನ ನಾವು ದೂಷಣೆ ಮಾಡಬಾರ್ದು, ಅದನ್ನ ಟೀಕೆ ಮಾಡಬಾರ್ದು. ನಂದು ನಂದು, ನಿಮ್ದು ನಿಮ್ದು. ಯಾವುದೇ ಒಂದು ಪದ್ಧತಿ ಆದ್ರೂ ನಾವು ಗೌರವಿಸೋದು ನಮ್ಮ ಸಂಪ್ರದಾಯದ ಪದ್ಧತಿ. ಆದ್ರಿಂದ ಇವತ್ತು ಈ ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವ ಪೂಜೆ ಮಾಡ್ಕೊಂಡಿದ್ದಾರೆ. ಅಣ್ಣವರ ಕುಟುಂಬಕ್ಕೂ, ಅವ್ರು ನಮ್ಮ ಪೊಲೀಸ್ ಅನ್ನೋ ಕುಟುಂಬಕ್ಕೂ ಅವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಗ್ರಾಮಸ್ಥರಿಗೆ ಒಳ್ಳೇದಾಗ್ಲಿ. ಈ ಗ್ರಾಮದಲ್ಲಿ ಅಂದ್ರೆ ಲೆಕ್ಕಕ್ಕೆ ಈ ಗ್ರಾಮದಲ್ಲಿ ನಾನು ಈ ಗ್ರಾಮಸ್ಥರೇ ಲೆಕ್ಕ. ಯಾಕಂದ್ರೆ ಈ ಗ್ರಾಮದಲ್ಲಿ ಈ ಗ್ರಾಮದ ಸರ್ವೆ ನಂಬರು, ಜಮೀನಿದೆ, ಇಲ್ಲಿ ಕರೆಂಟ್ ಇದೆ, ಕರೆಂಟ್ ಬಿಲ್ ಕಟ್ತಾ ಇದ್ದೀನಿ, ಟ್ಯಾಕ್ಸ್ ಕಟ್ತಾ ಇದ್ದೀನಿ, ನೀರು ಎಲ್ಲರೂ ಇದ್ ಮಾಡ್ತಾ ಇದ್ದೀನಿ. ಈ ಗ್ರಾಮದಲ್ಲಿ ನಾನು ಇರುವಂತವ್ನು ಮೊದಲಿಂದ ಇವತ್ತಿಂದಲೇ ಎರಡ್ ಸಾವಿರದ ನಾಲ್ಕರಿಂದ ಜನ ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿ ಜಮೀನ್ ತಗೊಂಡಿದ್ದೆ ಮೊದಲು, ಅಲ್ಲಿಂದನೂ ಇದು ಇಲ್ಲಿ. ಆದ್ರಿಂದ ಇದು ನಮ್ಮ ಊರು. ನಮ್ಗೆ ಹೆಂಗೆ ನಮ್ಮ ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಕೊತ್ತೂರು ವಿಲೇಜ್ ಹಂಗೆ ನನಗೆ ಕೊತ್ತಮಂಗಲ ಹಂಗೆ, ಕೊತ್ತೂರು ಕೊತ್ತಮಂಗಲ ಎರಡು ಒಂದೇ, ಕೊತ್ತೂರು ಕೊತ್ತಮಂಗಲ ಸೆಲೆಕ್ಟ್ ಮಾಡ್ಕೊಂಡು ಬಂದು ಇಲ್ಲಿ ಇದ್ದೀನಿ. ಆದ್ರಿಂದ ಕೊತ್ತಮಂಗಲ ನಮ್ದೇ ಅಂತ ಹೇಳ್ತಾ ದೇವರಿನ್ನ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆ ಆಶೀರ್ವಾದ ಮಾಡ್ಲಿ, ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಡ್ಲಿ ಅಂತ ದೇವರಲ್ಲಿ ಇನ್ನೂ ಒಂದ್ಸಲ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಧನ್ಯವಾದ.